Hello friends, welcome back to my channel. Friends, ಇವತ್ತು ಸಂಜೆಯಿಂದ ವ್ಲಾಗನ್ನು ಶುರು ಮಾಡಿದ್ದೀನಿ. ಆಲ್ಮೋಸ್ಟ್ ತುಂಬ ದಿನ ಆಯಿತು ನಾನು ಸಂಜೆಯಿಂದ ವ್ಲಾಗ್ ಶುರು ಮಾಡ್ತಾ ಇದ್ದೀನಿ. Because ಯಾಕೋ ಗೊತ್ತಿಲ್ಲ, ಇತ್ತೀಚೆಗೆ ಸಂಜೆನೇ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಯಾಕೋ. ಸರಿ ಬನ್ನಿ, ಇವತ್ತಿನ ವ್ಲಾಗ್ ಹೇಗೆ ಹೋಗುತ್ತೆ ನೋಡೋಣ. ಆ್ಯಂಡ್ ಇವಾಗ ತುಂಬಾ ಹೂ ಬಿಟ್ಟಿತ್ತು ಗುಲಾಬಿಗಳಲ್ಲೆಲ್ಲ, ಇವಾಗ ತುಂಬ ಚೆನ್ನಾಗಿ ಹೂವು ಆಗ್ತಾಯಿತ್ತು. ಹಾಗೆ ಒಂದು ಸಣ್ಣ ಕ್ಲಿಪ್ಪಿಂಗನ್ನು ತಗೊಂಡಿದ್ದೆ. ಪಾಪುಗಂತೂ ಹೂವು ನೋಡಿದ ತಕ್ಷಣ ಅದನ್ನೆಲ್ಲ ಕಿತ್ತಿ ಕಿತ್ತಿ ಹಾಕ್ತಾಳೆ, ಅವಳಿಗೆ ಸಿಕ್ಕಾಪಟ್ಟೆ ಇಷ್ಟ. ನಾನು ಒಂದೆರಡು ಸರಿ ಹೇಳ್ಕೊಟ್ಟಿದ್ದೆ ಹಿಂಗೆ ಉಫ್ ಮಾಡೋದಕ್ಕಾಗತ್ತೆ ಅಂತ ತೋರಿಸಿದ್ದೆ. ಅದರ ಆಮೇಲಂತೂ ಅವಳಿಗೆ ಅದನ್ನೆಲ್ಲ ಕಿತ್ತಾಕೋಕ್ಕೆ ತುಂಬಾ ಆಸೆ. ಹಾಗೆ ಸಂಜೆ ಹೊತ್ತು ಈ ನರ್ಸರಿ ಹತ್ರ ಬಂದಾಗ ಹಸ್ಬೆಂಡ್ ಇಲ್ಲಿ ನೀರು ಬಿಡ್ತಾಯಿದ್ರು ಗಿಡಗಳಿಗೆಲ್ಲನೂ. ಆ್ಯಂಡ್ ಅದೇ ನರ್ಸರಿ ಕೆಲಸಗಳು ಕೂಡ ನಡೀತಾ ಇತ್ತು ಸುಮಾರಷ್ಟು. ಇದರೆಲ್ಲ ಅಪ್ಡೇಟ್ಸ್ ನಿಮಗೆ ಲೈಫ್ ಅಟ್ ಪಟಿಕಲ್ ಫಾರ್ಮ್ಸ್ ಯೂಟ್ಯೂಬ್ ಚಾನಲಲ್ಲಿ ಸಿಗುತ್ತೆ. ನೀವು ಬೇಕಾದರೆ ಅಲ್ಲಿ ಚೆಕ್ ಮಾಡ್ಬೋದು. ನಿಮ್ಗೆ ಇಷ್ಟ ಆದರೆ ಸಬ್ಸ್ಕ್ರೈಬ್ ಕೂಡ ಮಾಡಿ. ಹಾಗೆಯೇ ನೀರು ಬಿಡೋ ಕೆಲಸ ಅಂತಂದರೆ ನಮ್ಮ ಹುಡುಗಿ ಯಾವಾಗಲೂ ರೆಡಿ ಇರ್ತಾಳೆ. ಅವಳಿಗಂತೂ ಸ್ವಲ್ಪ ಕಾಲೆಲ್ಲ ಒದ್ದೆ ಮಾಡಿಕೊಂಡು ಕೈಯೆಲ್ಲ ಒದ್ದೆ ಮಾಡ್ಕೊಳ್ಳೋದಕ್ಕೆ ತುಂಬ ಖುಷಿ ಆಗತ್ತೆ. ಅದಕ್ಕೋಸ್ಕರ ಹಿಂದಿಂದನೇ ಹೋಗ್ತಾ ಇದ್ದಾಳೆ ನೋಡಿ, ಎಲ್ಲಿ ನೀರು ಬಿಡ್ತಾರೆ ಅಲ್ಲಿಗೆ ಹೋಗ್ತಾಳೆ ಅವಳು. ಆಟ ಆಡ್ಕೊಳ್ಳೋ ಇರೋಕ್ಕಾಗತ್ತೆ ಅಲ್ವಾ, ಮಕ್ಳಿಗೆ ನೀರಂದರೆ ತುಂಬ ಇಷ್ಟ ಇರುತ್ತೆ ಆಟ ಆಡೋದಕ್ಕೆ. ಹಾಗೆ ಅಜ್ಜಿ ಮತ್ತು ಮೊಮ್ಮಗಳು ಅಲ್ಲೇ ಅಂಗಳದಲ್ಲಿ ಆಟ ಆಡ್ತಾಯಿದ್ರು. ಆ್ಯಂಡ್ ಹಸ್ಬೆಂಡ್ ಕೂಡ ಅಲ್ಲೇ ನೀರು ಬಿಡ್ತಾಯಿದ್ರು ಅಲ್ವಾ ಗಿಡಗಳಿಗೆಲ್ಲ. ಸೊ ನಾನಿಲ್ಲೊಂದು ಸ್ವಲ್ಪ ಉಂಡೆ ಮಾಡೋಣ, ಉಂಡೆ ಅಂತಂದರೆ ಕಡುಬು ಮಾಡೋಣ ನಾಳೆಗೆ ಅಂತಂದ್ಬಿಟ್ಟು ಎಲ್ಲ ರುಬ್ಬಿ ಎಲ್ಲ ರೆಡಿ ಮಾಡಿದ್ದೀನಿ. ಸೊ ಅದನ್ನು ಇವಾಗ ಕಾಯಿಸ್ತಾ ಇದ್ದೀನಿ. ಸೊ ಕಾಯಿಸಿಟ್ಬಿಟ್ಟು ಉಂಡೆ ಮಾಡಿ ಇಟ್ಟರೆ, ಬೇಯಿಸ್ಕೊಂಡ್ರೆ ಸರಿ ಹೋಗುತ್ತೆ ನಾಳೆ ಬೆಳಗ್ಗೆ ಬ್ರೇಕ್ಫಾಸ್ಟ್ಗೆ ಅಂತಂದ್ಬಿಟ್ಟು ಇವಾಗೆಲ್ಲ ರೆಡಿ ಮಾಡ್ತಾಯಿದ್ದೀನಿ. ಟೈಮ್ ಆಲ್ರೆಡಿ 6 ಗಂಟೆ ಆಗಿತ್ತು. ಸೊ 6 ಗಂಟೆ ಹಂಗೆ ಎಲ್ಲ ರೆಡಿ ಮಾಡಿಕೊಂಡು ತಣ್ಣಗಾಗೋದಕ್ಕೂ ಸ್ವಲ್ಪ ಜಾಸ್ತಿನೇ ಟೈಮ್ ಹಿಡ್ಸತ್ತೆ ಅಲ್ವಾ, ತುಂಬ ಕ್ವಾಂಟಿಟಿ ಇರೋದ್ರಿಂದ ಸ್ವಲ್ಪ ಜಾಸ್ತಿನೇ ಟೈಮ್ ಹಿಡ್ಸತ್ತೆ ತಣ್ಣಗಾದ ನಂತರ ಉಂಡೆ ಮಾಡಿ ಇಡೋದಕ್ಕೆಲ್ಲ. ಸೊ ಹಾಗಾಗಿ ಟೈಮ್ ಜಾಸ್ತಿನೇ ಬೇಕು. ಸೊ ಇದನ್ನು ಮಾಡ್ತಾಯಿದ್ದೀನಿ. ಜಾಸ್ತಿ ಕ್ವಾಂಟಿಟಿ ಇರೋದ್ರಿಂದ ಸ್ವಲ್ಪ ಜಾಸ್ತಿ ಟೈಮ್ ಬೇಕಾಗುತ್ತೆ ಆ್ಯಂಡ್ ಜಾಸ್ತಿ ಎನರ್ಜಿ ಕೂಡ ಬೇಕಾಗುತ್ತೆ. ಸೊ ನಾನು ಇದು ಆಲ್ಮೋಸ್ಟ್ ಒಂದು 3ನೇ ಸಲ ಮಾಡ್ತಾ ಇರೋದು ಅನಿಸುತ್ತೆ. ಫಸ್ಟ್ ಟೈಮ್ ನನಗೂ ಏನೋ ಸ್ವಲ್ಪ ಭಯ ಇತ್ತು, ಹಿಂಗೆ ಮಾಡೋದಪ್ಪ ಇದನ್ನು ಅನ್ನೋ ಥರ. ಬಟ್ ಇವಾಗ ಪರವಾಗಿಲ್ಲ, ಒಂದು ಅಭ್ಯಾಸ ಆಯಿತು ಅಂತಲೇ ಹೇಳ್ಬೋದು. ಸೊ ಇವಾಗ ಮಾಡ್ತಾಯಿದ್ದೀನಿ. ಆಲ್ಮೋಸ್ಟ್ ಗಟ್ಟಿ ಆಯಿತು ನೋಡಿ ಹಿಟ್ಟು. ಸೊ ಒಂದು ಅರ್ಧ ಗಂಟೆ ಎಲ್ಲ ಬೇಕು ಚೆನ್ನಾಗಿ ಕಾಯಿಸಿ ಅದು ಒಂದು ಪಾಕ ಬರೋಕ್ಕೆ. ಸೊ ಜಸ್ಟ್ ಅಕ್ಕಿನ ಸ್ವಲ್ಪ ತರಿತರಿಯಾಗಿ ರುಬ್ಬಿ ಸ್ವಲ್ಪ ನೀರು ಚೆನ್ನಾಗಿ ಹಾಕ್ಕೋಬೇಕು, ಇಲ್ಲ ಅಂತಂದರೆ ಸಾಫ್ಟಾಗಿ ಬರಲ್ಲ. ಆ ಥರ ಮಾಡಿಬಿಟ್ಟು ಉಪ್ಪು ಹಾಕಿ ಚೆನ್ನಾಗಿ ಕಾಯಿಸ್ಕೊಂಡು ಉಂಡೆ ಮಾಡಿ ಆ ಬೆಲ್ಲದಲ್ಲಿ ಬೇಯಿಸೋದು ಈ ಥರ. ಸೊ ಅದೆಲ್ಲ ಆಗಿ ಇವಾಗ ಇಲ್ಲಿ ರೂಮಿಗೆ ಬಂದಿದ್ದೀನಿ. ಅಪ್ಪ ಮಗಳು ಆಟ ಆಡ್ತಾ ಇದ್ರು.
ಕಾಲು ಕಾಣ್ತಿಲ್ಲ. ಎಂತ ಮಾಡುದು ನೀನು? ಅಪ್ಪಂಗೆ ಕ್ಯಾಪ್ಸಿಕಮ್ ತಿನ್ಸುದಾ?
ಕಟ್ ಮಾಡು.
ನೋಡಿ ಹೇಳಿ ಟಾಯ್ಸು ಈ ಥರ ಇದೇನು ಗೊತ್ತಾ,
ಕೊಡು ಅಪ್ಪಂಗೆ, ನನ್ನ ಮಾಡ್ಲಿಕ್ಕೆ ಕೊಡು.
ಈ ಥರ ಇದೆ. ಸ್ಟಾರ್ ಫ್ರೂಟ್ ಇದೆ,
ಹಾ ಹಾ
ಆಮೇಲೆ ಕ್ಯಾರೆಟ್. ನಮ್ ನಮ್ ಕೊಡಪ್ಪಂಗೆ,
ಹ್ಮ್
ಅಪ್ಪಂಗೆ ಕೊಡು.
ಕೊಡು ಕೊಡು ಕೊಡು.
ಇಲ್ಲಿ ಸ್ವೀಟ್ ಕಾರ್ನ್ ಇದೆ.
ಅಮ್ಮೋ
ಸೊ ಈ ಥರ ಒಂದಷ್ಟು ಇದೆ.
ಅಮ್ಮೋ ಓ
ಚಾಪಿಂಗ್ ಬೋರ್ಡ್
ನನ್ನ ಮಾಡು, ಬಾಯಿಗೆ ಕೊಡು.
ಎಲ್ಲ ಅರ್ಧ ಅರ್ಧ ಇದೆ ಫ್ರೆಂಡ್ಸ್.
ಹಾ
ನೋಡಿ ಹಿಂಗೆಲ್ಲ ಕಟ್ ಮಾಡೋಕ್ಕಾಗತ್ತೆ ನೋಡಿ.
ಹೌದು,
ಬಿದ್ದೋಯ್ತು. ಹ್ಞೂ, ಇಪ್ಪಾರ ಕೊಡು ಇನ್ನು ತಿಂಬಲೆ. ಹಾಂ ಮಾಡ್ಲೆ ಕೊಡು.
ಅಪ್ಪಂಗೆ ಕೊಡು. ಹಾ
ಅಪ್ಪ ಜೋಳ ಕೊಡ್ಕಂದ ಇದ ತೆಕ್ಕೋ ಇದ. ಏಯ್
ಎಂತಕ್ಕೆ ತೋಚು ಮಾಡಿದ್ರು?
ಆಗ
ಹಾ ಅಂತೆ ಬಾಯಿ ಅಡಿಸಿ ಕೂಡ್ತೀನಿ.
ಬಾಯಿಗೆ
<laughs>
ಹೆಂಗ್ ಮಾಡ್ತಿದ್ದಾಳೆ ನೋಡಿ, ಫುಲ್ ರ್ಯಾಶ್ ಆಗ್ಬಿಟ್ಟವಳೆ ನಮ್ಮ ಹುಡುಗಿ.
ಫ್ರೆಂಡ್ಸ್, ನಿನ್ನೆ ಮತ್ತೆ ಸಂಜೆ ಮತ್ತೇನು ವ್ಲಾಗನ್ನು ಕಂಟಿನ್ಯೂ ಮಾಡಿರಲಿಲ್ಲ. ಸ್ವಲ್ಪ ನನಗೂ ತಲೆನೋವು ಆಗ್ತಾಯಿತ್ತು, ಹಾಗಾಗಿ ಸರಿ ಬೇಡ ನಾಳೆ ಕಂಟಿನ್ಯೂ ಮಾಡಿದ್ರೆ ಆಯಿತು ಅಂತ ಇವತ್ತು ನೆಕ್ಸ್ಟ್ ಡೇ ಇದು ವ್ಲಾಗನ್ನು ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಬೆಳಗ್ಗೆ 6 ಗಂಟೆ 6:15 ಹಂಗೆ ನೋಡಿ ಇವಾಗ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿ ಹೂ ಕೊಯ್ಯೋಕ್ಕೆ ಹೋಗ್ಬೇಕಿನ್ನು. ಸ್ವಲ್ಪ ಬೆಳಕಾಗಿದೆ ಅಷ್ಟೇ, ಜಾಸ್ತಿ ಬೆಳಕಾಗಿಲ್ಲ. ಇತ್ತೀಚೆಗೆ ಸ್ವಲ್ಪ ಲೇಟಾಗಿ ಬೆಳಕಾಗತ್ತೆ ಅನಿಸುತ್ತೆ. ಆ್ಯಂಡ್ ಹಾಗೆಯೇ ಉಂಡೆ ಎಲ್ಲ ಬಿಸಿ ಆಗೋಕ್ಕೆ ಬೇಯಿಸೋಕ್ಕೆ ಇಟ್ಟಿದ್ದೀನಿ. ಅದ್ರ ಜೊತೆಗೆ ಡಿಕಾಕ್ಷನ್ಗೆ ಕೂಡ ನೀರು ಕೂಡ ಬಿಸಿ ಆಗೋಕ್ಕೆ ಇಟ್ಟಿದ್ದೀನಿ. ಅದಷ್ಟು ಇಟ್ಬಿಟ್ಟು ಇವಾಗ ನಾನಿಲ್ಲಿ ಹೂ ಕೊಯ್ಯೋಕ್ಕೆ ಬಂದಿದ್ದೀನಿ. ಈ ಥರ ಬೆಳಗ್ಗೆ ಅಂತೂ ಒಂಥರ ಚೆನ್ನಾಗಿರುತ್ತೆ ಅನಿಸುತ್ತೆ ನನಗೆ. ಹಕ್ಕಿಗಳ ಚಿಲಿಪಿಲಿ ಎಲ್ಲ ಕೇಳಿಸ್ಕೊಂಡು ವೀಡಿಯೋನ ಇವಾಗ ನೋಡ್ತಾ ಇದ್ರೂ ಒಂಥರ ಚೆನ್ನಾಗಿ ಅನಿಸುತ್ತೆ. ಬಟ್ ಬೆಳಗ್ಗೆ ಏಳಬೇಕಂದ್ರೆ ಯಾಕಪ್ಪ ಬೆಳಗಾಯಿತು ಅನ್ನೋ ಥರ ಅನಿಸಿರುತ್ತೆ. Because ಪಾಪು ಕೂಡ ನೈಟೆಲ್ಲ ಸುಮಾರು ಸರಿ ಎದ್ದಿರ್ತಾಳೆ. ಒಂದೊಂದು ಸರಿ ಅಂತೂ ಚೆನ್ನಾಗಿ ನಿದ್ದೆ ಮಾಡ್ತಾಳೆ, ಒಂದೊಂದು ಸರಿ ಅಂತೂ ಅವಾಗ ಅವಾಗ ಎದ್ದು ಹಠ ಮಾಡ್ತಾ ಇರ್ತಾಳೆ. ಏನಾದರೂ ಇರುತ್ತೆ ಅಲ್ವಾ, ಮಕ್ಕಳಂತೂ ಒಂದು ಸ್ವಲ್ಪ ದೊಡ್ಡವರಾಗೋ ತನಕ ಇದಂತೂ ಇದ್ದೇ ಇರುತ್ತೆ ಅನಿಸುತ್ತೆ. ಹಾಗಾಗಿ ನಿದ್ದೆ ನಮಗೆ ಒಂದೇ ಸ್ಟ್ರೆಚ್ಚಲ್ಲಂತೂ ನಿದ್ದೆ ಮಾಡೋಕ್ಕಾಗಲ್ಲ, ಅವಾಗ ಆವಾಗ ಎಚ್ಚರ ಆಗೋದು ಹಂಗೆ ಹಿಂಗೆ ಅಂತಂದ್ಬಿಟ್ಟು. ಹಾಗಾಗಿ ಬೆಳಗ್ಗೆ ಏಳಬೇಕಂದ್ರೆ ಅಯ್ಯೋ ಬೆಳಗ್ಗೆ ಬೇಗ ಏಳಬೇಕಲ್ವಾ ಅನ್ನೋ ಥರ ಅನಿಸಿರುತ್ತೆ. ಸರಿ, ಏನೂ ಮಾಡೋಕ್ಕಾಗಲ್ಲ. ಎದ್ಮೇಲೆ ಮತ್ತೆ ನಾವು ಫ್ರೆಶ್ ಅಪ್ ಆದ ನಂತರ ಮತ್ತೆ ಒಂಥರ ಖುಷಿ ಅನಿಸುತ್ತೆ. ಯಾಕಂದರೆ ಆ ನಿದ್ದೆ ಎಲ್ಲ ಹೊರಟೋಗಿರುತ್ತೆ. ಸೊ ಒಂಥರ ಅದೊಂದು ಎನರ್ಜಿ ಥರ ನಮಗೆ ಖುಷಿ ಅನಿಸುತ್ತೆ. ಸೊ ಈ ಥರ. ಆ್ಯಂಡ್ ಇವಾಗ ಹೂವು ಎಲ್ಲ ಕೊಯ್ದು ದೇವರಿಗೆ ಹೊಸ್ಲಿಗೆಲ್ಲ ಹೂವು ಇಟ್ಟು ಎಲ್ಲ ಆಯ್ತು. ಇವತ್ತು ಆ್ಯಕ್ಚುಲಿ ಪಾಪು ಬೇಗನೆ ಎದ್ಬಿಟ್ಟಿದ್ಲು. ನಾನು ಇಷ್ಟು ಕೆಲಸ ಮಾಡಿ ಬರೋ ಅಷ್ಟರಲ್ಲಿ ಅವಳೆದ್ದು ಅಪ್ಪನ ಜೊತೆ ಏನೋ ಹರಟೆ ಮಾಡ್ಕೊಂಡು ಆಟ ಆಡ್ಕೊಂಡಿದ್ಲು. ಆ್ಯಂಡ್ ಅಷ್ಟರಲ್ಲಿ ನಾನು ಕೂಡ ಬಂದೆ. ಇವತ್ತು ಕಿಚನಲ್ಲಿ ಜಾಸ್ತಿ ಬೆಳಗ್ಗೆ ಏನೂ ಕೆಲಸ ಇರಲಿಲ್ಲ, because ನಾವು ಕಡುಬು ಮಾಡಿದ್ವಲ್ವ, ಹಾಗಾಗಿ ಅದನ್ನು ಜಸ್ಟ್ ಬೇಯಿಸ್ಬಿಟ್ರೆ ಆಯಿತು. ಆಮೇಲೆ ಅದಕ್ಕೆ ಇವತ್ತು ರವೆ ಮಾಡಿದ್ವಿ. ರವೆ ಜೊತೆಗೆ ಸಾಂಬಾರಿತ್ತು ನಿನ್ನೆ ಸಾಂಬಾರು. ಸೊ ಅದನ್ನೇ ಮ್ಯಾನೇಜ್ ಮಾಡೋಣ ಸಾಕು ಅಂತಂದ್ಬಿಟ್ಟು ಇವತ್ತೇನು ಬೇರೆ ಎಕ್ಸ್ಟ್ರಾ ಏನೂ ಮಾಡಿಲ್ಲ ಚಟ್ನಿ ಆ ಥರ ಎಲ್ಲ. ಸೊ ಪಾಪು ಬೆಡ್ಶೀಟು ಎಲ್ಲನೂ ಕ್ಲೀನ್ ಮಾಡಿ ಎತ್ತಿಟ್ಬಿಟ್ಟು ಇವಾಗ ಬಟ್ಟೆ ಎಲ್ಲ ತೊಳೆಯೋಕೆ ಹಾಕಬೇಕಿತ್ತು. ಸೊ ಅದನ್ನು ಪಾಪು ಬಟ್ಟೆಗಳನ್ನೆಲ್ಲ ಫಸ್ಟು ವಾಷಿಂಗ್ ಮಿಷಿನ್ಗೆ ಹಾಕ್ಬಿಡೋಣ ಅಂತಂದ್ಬಿಟ್ಟು ತೊಗೊಂಡು ಬಂದಿದ್ದೀನಿ. ಆ್ಯಂಡ್ ಇವಾಗ ಟೈಮ್ ಬಂದು 6:30 6:45 ಆಗಿರ್ಬೋದು. ಅಷ್ಟರಲ್ಲೇ ಬಟ್ಟೆ ಎಲ್ಲ ತೊಳೆದಕ್ಕೆ ಹಾಕಿಬಿಟ್ರೆ ಒಂದು 7:30 8 ಗಂಟೆ ಹಂಗೆ ನನಗೆ ಮತ್ತೆ ಒಣಗಾಕೋಕ್ಕೆ ಸರಿ ಹೋಗುತ್ತೆ. ಅದ್ರ ಜೊತೆಗೇ ಇಲ್ಲಿ ಅನ್ನದ ಪಾತ್ರೆ ಇದೆಯಲ್ವ, ಅದನ್ನು ಕೂಡ ನಾನು ಕ್ಲೀನ್ ಮಾಡಿ ಎತ್ತಿಟ್ಕೊಳ್ತಾ ಇದ್ದೀನಿ. ಆಮೇಲೆ ಮತ್ತೆ ನೀರು ಕಾಯಿಸೋದಕ್ಕಿಡೋಕ್ಕೆ ಕ್ವಿಕ್ಕಾಗಿ ಆಗುತ್ತೆ, ಇಲ್ಲ ಅಂತಂದರೆ ಮತ್ತೆ ತೊಳ್ಕೊಂಡು ಕೂತ್ಕೊಬೇಕು. ಅದಕ್ಕೋಸ್ಕರ ನಾನು ಇವಾಗಲೇ ಎಲ್ಲ ರೆಡಿ ಮಾಡಿ ಇಟ್ಕೊಂಡ್ರೆ ಆಮೇಲೆ ನೀರು ತುಂಬಿಸಿ ಬಿಸಿ ಆಗೋಕ್ಕಿಟ್ಟರೆ ಸರಿ ಹೋಗುತ್ತೆ, ಬೇಗನೆ ಆಗುತ್ತೆ ಅಂತಂದ್ಬಿಟ್ಟು ಇವಾಗೆಲ್ಲ ರೆಡಿ ಮಾಡ್ಕೊತೀನಿ. ಇದಿಷ್ಟು ಕೆಲಸ ಆದ ನಂತರ ಪಾಪುಗೆ ಬ್ರಷ್ ಮಾಡಿಸ್ಬೇಕು. ಇದಂತೂ ದೊಡ್ಡ ಟಾಸ್ಕು. ಇತ್ತೀಚೆಗಂತೂ ನಾನು ಅವಳಿಗೆ ಪೇಸ್ಟ್ ಹಾಕ್ಬಿಟ್ಟು ಸ್ವಲ್ಪ ಬ್ರಷ್ ಮಾಡಿಸೋಣ ಅಂತ ಅಂದ್ಕೊಂಡಿದ್ದೀನಿ. ಬಟ್ ಅವಳು ಬ್ರಷ್ಷು ಬೇರೆ ಅದಕ್ಕೆ ಅಡ್ಜಸ್ಟೇ ಆಗ್ತಾಯಿಲ್ಲ. ಸರಿ ಅಂತಂದ್ಬಿಟ್ಟು ನಾನು ಅದೇ ಸಿಲಿಕಾನ್ ಬ್ರಷಲ್ಲೇ ಮಾಡ್ಸೋಣ, ಇನ್ನು ಚಿಕ್ಕೋಳೆಲ್ಲ ನೋವಾದರೆ ಅಂತಂದ್ಬಿಟ್ಟು ಅದರಲ್ಲೇ ಮಾಡಿಸ್ತೀನಿ. ಸ್ವಲ್ಪ ಪೇಸ್ಟ್ ಯೂಸ್ ಮಾಡ್ತಾಯಿದ್ದೀನಿ. ಆಲ್ಮೋಸ್ಟ್ 1 ವೀಕ್ ಆಯಿತು ಈ ಪೇಸ್ಟನ್ನು ಹಾಕೋದಕ್ಕೆ ಸ್ಟಾರ್ಟ್ ಮಾಡಿ. ಫಸ್ಟ್ ಅಂತೂ ಒಂದು 2-3 ಡೇಸ್ ಅಂತೂ ಅಳ್ತಾನೆ ಇದ್ಲು, ಸಿಕ್ಕಾಪಟ್ಟೆ ಅಳ್ತಾಯಿದ್ಲು. ಇವಾಗಲೂ ಅಷ್ಟೇ ಗಟ್ಟಿಯಾಗಿ ಹಿಡ್ಕೊಂಡ್ಬಿಟ್ಟು ಆಮೇಲೆ ಬ್ರಷ್ ಮಾಡಿಸ್ಬೇಕು. ಒಂದೊಂದು ಸಲ ಅಂತೂ ಜೋರಾಗಿ ಅಳ್ತಾಳೆ, ಇವತ್ತು ಸ್ವಲ್ಪ ಸುಮ್ಮನೆ ಇದ್ಲು, ಪರವಾಗಿಲ್ಲ ಹಂಗಾಗಿ. ಸೊ ಬ್ರಷ್ ಮಾಡಿಸಿದ್ದೆಲ್ಲ ಆದ ನಂತರ ಅವಳಿಗೆ ಸ್ವಲ್ಪ ಹೇರ್ ಕೋಮ್ ಮಾಡಿ ಆಮೇಲೆ ಅವಳ ಮುಖ ಎಲ್ಲ ಒರೆಸಿ, ಬಟ್ಟೆ ಒಂದು ಸ್ವಲ್ಪ ಒದ್ದೆ ಆಗಿರುತ್ತೆ ಅವಳು ಬ್ರಷ್ ಮಾಡಿದ ತಕ್ಷಣ, ಅದಕ್ಕೋಸ್ಕರ ಬಟ್ಟೆ ಎಲ್ಲ ಸ್ವಲ್ಪ ಚೇಂಜ್ ಮಾಡಿ ಅವಳಿಗೆ ಇವಾಗ ಸ್ವಲ್ಪ ತಲೆ ಎಲ್ಲ ಬಾಚ್ಬಿಟ್ಟು ಹೊರಗಡೆ ಕರ್ಕೊಂಡು ಹೋಗ್ತೀನಿ. ಸ್ವಲ್ಪ ಹೊತ್ತು ಆಟ ಆಡ್ಕೊತಾಳೆ ಅವಳು, ಆಮೇಲೆ ಅವಳಿಗೆ ಬ್ರೇಕ್ಫಾಸ್ಟ್ ಮಾಡಿಸೋದು. ಫ್ರೆಂಡ್ಸ್, ಹಾಗೇ ಒಬ್ಬರು ಕಮೆಂಟ್ ಮಾಡಿ ಕೇಳಿದ್ರಿ ಲಾಂಗ್ ಬ್ಯಾಕು ಪಾಪುದು ಫುಲ್ ಡೇ ರುಟೀನನ್ನು ಶೇರ್ ಮಾಡಿ ಅಂತ. ಅವಳ ರುಟೀನ್ ಹಿಂಗೆ ಇರುತ್ತೆ ಅಂತ ಹೇಳೋದಕ್ಕಾಗಲ್ಲ, ಬಟ್ ಇಷ್ಟೇ ಟೈಮ್ಗೆ ಇರುತ್ತೆ ಅಂತಲೂ ಹೇಳೋಕ್ಕಾಗಲ್ಲ. ಬಟ್ ಅವಳು ಎದ್ದಿದ್ದ ಪ್ರಕಾರ ಇರುತ್ತೆ ನೋಡಿ. ಇವತ್ತು ಬೇಗನೆ ಎದ್ಲು, ಸೊ ಸ್ವಲ್ಪ ಬೇಗನೆ ಬ್ರೇಕ್ಫಾಸ್ಟ್ ಕೂಡ ಆಗುತ್ತೆ. ಇಲ್ಲ ಅಂತಂದರೆ ಸ್ವಲ್ಪ ಟೈಮಿಗೆ ಸ್ವಲ್ಪ ವ್ಯತ್ಯಾಸ ಆಗುತ್ತೆ, ಬಟ್ ಇದೇ ಥರನೇ ಇರುತ್ತೆ. ಆ್ಯಂಡ್ ಇವತ್ತು ನೋಡಿ ಅವಳಿಗೆ ಜುಟ್ಟು ಹಾಕ್ತಾಯಿದ್ದೀನಿ. ಅವಳಂತೂ 2 ನಿಮಿಷದಲ್ಲಿ ಕಿತ್ತಾಕ್ಬಿಡ್ತಾಳೆ ಜುಟ್ಟು ಹಾಕಿದ ತಕ್ಷಣ. ಕ್ಲಿಪ್ಪಾಗಲಿ ಜುಟ್ಟಾಗಲಿ ಏನೇ, ನಮಗೆಲ್ಲಾದರೂ ಹೋದಾಗ ಫ್ಯಾನ್ಸಿ ಸ್ಟೋರ್ಗೆಲ್ಲ ಹೋದಾಗ ಕ್ಲಿಪ್ಸ್ ಎಲ್ಲ ನೋಡಿದಾಗ ವಾವ್ ಎಷ್ಟು ಚೆನ್ನಾಗಿದೆ, ಚೆನ್ನಾಗಿರುತ್ತೆ ಹಾಕಿಸಿದ್ರೆ ಅಂತಂದ್ಬಿಟ್ಟು ತೊಗೊಂಡು ಬರ್ತೀವಿ. ಬಟ್ ಅವಳಂತೂ ಹಾಕೋದೇ ಇಲ್ಲ. ಅಕಸ್ಮಾತ್ ಏನೋ ಏನಾದರೂ ಒಂಥರ ಡೈವರ್ಟ್ ಮಾಡಿ ಅವಳಿಗೆ ಮರ್ತೋಗ್ಬಿಡ್ಬೇಕು ಜುಟ್ಟು ಹಾಕ್ಬಿಟ್ಟಿದ್ದಾರೆ ನನಗೆ ಅಂತ. ಆ ಥರ ಆದರೆ ಅಪರೂಪಕ್ಕೆ ಒಂದೊಂದು ಸರಿ ಇರುತ್ತೆ. ಇವಾಗ ಒಂದು ಕ್ಲಿಪ್ಪಿಂಗಲ್ಲಿದೆ, ಆಮೇಲೆ ನೋಡಿ ಕಿತ್ತಾಕ್ಬಿಟ್ಟಿದ್ದಾಳೆ ಅಷ್ಟೇನೆ. ಹಾಗೆ ಇವತ್ತಿನ ಅವಳ ಬೆಳಗಿನ ಒಂದು ಸಣ್ಣ ರುಟೀನನ್ನು ಶೇರ್ ಮಾಡ್ತೀನಿ. ಫುಲ್ ಡೇ ರುಟೀನ್ ಯಾವತ್ತಾದರೂ ಒಂದ್ಸರಿ ಶೇರ್ ಮಾಡ್ತೀನಿ, ಆಯಿತಾ?
ಗುಡ್ ಮಾರ್ನಿಂಗ್ ಫ್ರೆಂಡ್ಸ್ ಹೇಳ್ಕೊಂಡ ಹಾಯ್, ನಮಸ್ತೆ ಮಾಡು, ನಮಸ್ತೆ ಮಾಡು, ತೋರ್ಸು, ನಮಸ್ತೆ ಮಾಡು. ಸೊ ಫ್ರೆಂಡ್ಸ್, ಇವಾಗಷ್ಟು ಪಾಪು ಇದ್ಲು, ಫ್ರೆಶ್ ಅಪ್ ಎಲ್ಲ ಆಗಿ ಇವಾಗ ಹೊರಗಡೆ ಕರ್ಕೊಂಡು ಹೋಗ್ತಿದ್ದೀನಿ. ಆ್ಯಂಡ್ ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ಬಿಟ್ಟು ಆಮೇಲೆ ಬ್ರೇಕ್ಫಾಸ್ಟ್ ಮಾಡಿಸೋದು ಅವಳಿಗೆ. ಅವಳಿಗೆ ಇವಾಗ ಕ್ಯಾಮ್ರಾ ಬೇಕಂತೆ ನೋಡಿ, ಮೊಬೈಲ್ ಕೊಡು ಅಂತಿದ್ದಾಳೆ. ಬನ್ನಿ ಹೋಗೋಣ, ವ್ಲಾಗ್ ಮತ್ತೆ ಕಂಟಿನ್ಯೂ ಮಾಡಿ.
ಸೊ ಬೆಳಗ್ಗೆ ಎದ್ದಿದ ತಕ್ಷಣ ನೋಡಿ ಸ್ವಲ್ಪ ಹೊತ್ತು ಅವಳನ್ನು ಹೊರಗಡೆ ಎಲ್ಲ ಕರ್ಕೊಂಡು ಬಂದು ಆಟ ಆಡಿಸಿದ್ರೆ ಅವಳಿಗೂ ಖುಷಿ ಆಗುತ್ತೆ. ಇಲ್ಲ ಅಂತಂದರೆ ಅವಳು ನೋಡಿ ನೋಡಿ ಜುಟ್ಟು ಕಿತ್ತಾಕಕ್ಕೆ ಹೆಂಗೆ ಕೈ ತಗೊಂಡು ಹೋಗ್ತಾ ಇದ್ದಾಳೆ ನೋಡಿ, ಕೇಳೋದೇ ಇಲ್ಲ. ಹೇಳಿದ್ರೆ ಅವ್ರ ಅಪ್ಪ ಬಂದು ಓ ಜುಟ್ಟು ಹಾಕಿದ್ಯಾ ಅಂತಂದರು, ಅವಳಿಗೆ ನೆನಪಾಯ್ತು. ಆಗ ತಕ್ಷಣವೇ ಕಿತ್ತಾಕಕ್ಕೆ ಹೊರಡ್ತಾ ಇದ್ದಾಳೆ. ಆ ಥರ ಎಲ್ಲ ಮಾಡ್ತಾಳೆ ಅವಳು. ಒಂದು ಸ್ವಲ್ಪ ಹೊತ್ತಲ್ಲಿ ಮೋಸ್ಟ್ಲಿ ಎಲ್ಲ ಮಕ್ಕಳು ಹಂಗೆ, ಹೆಣ್ಮಕ್ಳಿಗೆ ಅಮ್ಮಂದ್ರಿಗೆ ಒಂದು ಆಸೆ ಇರುತ್ತೆ, ಕ್ಲಿಪ್ಸ್ ಹಾಕಬೇಕು, ಜುಟ್ಟು ಹಾಕಬೇಕು, ಹಂಗೆ ಹಿಂಗೆ ಅಂತ. ಬಟ್ ಮಕ್ಳು ಯಾವುದನ್ನು ಹಾಕೋದಕ್ಕೇ ಇಷ್ಟಪಡೋದಿಲ್ಲ, ಎಲ್ಲನೂ ಕಿತ್ತಾಕ್ತಾ ಇರ್ತಾರೆ. ಹಾಗೆಯೇ ಅವಳಿಗೆ ನೋಡಿ ಅಪ್ಪ ಎತ್ಕೊಂಡು ಹೋಗಿದ್ದು ಇಷ್ಟ ಆಗಿಲ್ಲ. ಯಾಕೆಂತಂದರೆ ಅವಳಿಗೆ ನಡ್ಕೊಂಡು ಹೋದರೆ ಎಲ್ಲನೂ ಎಲ್ಲ ಕಡೆ ಓಡಾಡ್ಬೋದು ಅನ್ನೋದೊಂದು ಖುಷಿ ಇರುತ್ತೆ ನೋಡಿ. ಅಲ್ಲಿ ಅವಳ ತಾತ ಬೇರೆ ಏನೋ ಮಾಡ್ತಾಯಿದ್ರು ಕೆಲಸ, ಅವಳಿಗೆ ಅಲ್ಲಿ ಹೋಗೋದಕ್ಕೆ ತುಂಬ ಆಸೆ ಇತ್ತು. ಅಪ್ಪ ಎತ್ಕೊಂಡು ಹೋದರೆ ಅವಳಿಗಂತೂ ಹೋಗೋಕ್ಕಾಗಲ್ಲ ಅಂತ ಗೊತ್ತಿದೆ ಬೇಕಾದಲ್ಲಿ, ಹಂಗಾಗಿ ಕೆಳಗಡೆ ಇಳಿತೀನಿ ಕೆಳಗಡೆ ಇಳಿತೀನಿ ಅಂತ ಮಾಡ್ತಾಯಿದ್ಲು. ಸರಿ ಅಂತ ಅಂದ್ಬಿಟ್ಟು ಅವಳಿಗೆ ಚಪ್ಪಲ್ ಹಾಕ್ಸಿ ಕರ್ಕೊಂಡು ಹೋಗ್ತಾ ಇದ್ದಾರೆ. ಸಿಕ್ಕಾಪಟ್ಟೆ ಖುಷಿ ಆಯಿತು ಅವಳಿಗೂ. ಅಡಿಕೆ ಎಲ್ಲ ಇದೆಯಲ್ವಾ, ಅಡಿಕೆನಲ್ಲಿ ಇಟ್ಕೊಂಡು ಆಟ ಆಡೋದೇನು ಆ ಥರ ಎಲ್ಲ ಕೆಲಸಗಳು ಅವಳದ್ದು. ಇವತ್ತು ಬೆಳಗ್ಗೆ ಅಷ್ಟೊಂದು ಹರಿಬರಿ ಅಂತ ಅನ್ನಿಸ್ಲಿಲ್ಲ, because ಕಡುಬು ಇತ್ತಲ್ವ, ಜಾಸ್ತಿ ಏನು ಅಲ್ಲೇ ಕಿಚನಲ್ಲೇ ನಿಂತ್ಕೊಂಡು ಕೆಲಸ ಮಾಡಬೇಕು ಅನ್ನೋದೇನಿರಲಿಲ್ಲ. ಬೆಳಗಿನ ಬ್ರೇಕ್ಫಾಸ್ಟ್ ಕೆಲಸ ಅಂತೂ ಸ್ವಲ್ಪ ಈಸಿಯಾಗೇ ಆಯಿತು ಅಂತಲೇ ಹೇಳ್ಬೋದು. ಆ್ಯಂಡ್ ಹಾಗೆಯೇ ಪಾಪು ಆಟ ಎಲ್ಲ ನೋಡ್ಕೊಂಡು ಇಲ್ಲಿ ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿದ್ವಿ. ಯೂಶ್ವಲಿ ಈ ಥರ ಟೈಮ್ ಸಿಗೋದೇ ಇಲ್ಲ ಇತ್ತೀಚೆಗಂತೂ ನನಗೆ. ಆ್ಯಂಡ್ ಇವತ್ತು ಒಂಥರ ಚೆನ್ನಾಗಿತ್ತು ಅಂತ ಅನ್ನಿಸ್ತು ಪಾಪು ಆಟ ಆಡೋದೆಲ್ಲ ನೋಡಿಕೊಂಡು ಸ್ವಲ್ಪ ಹೊತ್ತು ನಾನು ಕೂಡ ಟೈಮ್ ಸ್ಪೆಂಡ್ ಮಾಡಿದೆ.
ನೋಡಿ ಫ್ರೆಂಡ್ಸ್, ಇವತ್ತು ಬೆಳಗ್ಗೆ ನೋಡಿ ಚೆನ್ನಾಗಿ ಮೊಳಕೆ ಬಂದಿದೆ. ನಾನು ಮೊನ್ನೆ ಹಾಕಿದ್ದೆ ಅಲ್ವಾ ಮಾರ್ನಿಂಗ್ ಗ್ಲೋರಿದು ಸೀಡ್ಸು, ಎಲ್ಲನೂ ಮೊಳಕೆ ಬಂದಿದೆ. ಈ ಲೈನಲ್ಲೂ ಆಲ್ಮೋಸ್ಟ್ ಎಲ್ಲನೂ ಬರ್ತಾ ಇದೆ. ನೀರು ಹಾಕ್ಬೇಕಿನ್ನು. ನಮ್ಮ ಮಗಳು ಇಲ್ಲಿ ಬೊಬ್ಬೆ ಹಾಕ್ತಿದ್ದಾಳೆ, ಅವಳಿಗೆ ಫಿಶ್ಗೆ ಫುಡ್ ಹಾಕ್ಬೇಕಂತೆ. ಅವಳಿಗೆ ಬ್ರೇಕ್ಫಾಸ್ಟ್ ಮಾಡಿಸ್ತಾ ಇದ್ದೀನಿ. ಹಮ್ ಮಾಡು, ಮತ್ತೆ ತೆಗೆದುಕೊಡ್ತೆ, ಹಮ್ ಮಾಡು.
ಏ
ಅವಳ್ದು ಆಯ್ತು ಬ್ರೇಕ್ಫಾಸ್ಟ್ ಕತೆ. ಒಂದು ಸ್ವಲ್ಪ ತಿನ್ಕೊಂಡ್ಲು.
ಎಷ್ಟು?
ಇಲ್ಲೆಲ್ಲ ತೆಗೆದು ಹಾಕಿದ್ದೀನಿ. ಚೀ ಹಾಂ, ಫಿಶಿಂಗ್ ಫುಡ್ ಹಾಕು, ಹಾಂ ಮಾಡು. ಸೊ ಅವಳಿಗೆ ಇದು ತಿಂದಿಲ್ಲ ನೆಟ್ಟಗೆ. ಇನ್ನು ಒಂದು ಸ್ವಲ್ಪ ಹೊತ್ತು ಬಿಟ್ಟು ಒಂದು 10 ಗಂಟೆ ಒಂದು ಸ್ವಲ್ಪ ಏನಾದರೂ ಬೇರೆ ಏನಾದರೂ ಕೊಡ್ತೀನಿ, ಫ್ರೂಟ್ಸು ಇಲ್ಲ ಅಂತಂದರೆ ದೋಸೆ ಏನಾದರೂ ಮಾಡ್ಬಿಟ್ಟು ಕೊಡ್ತೀನಿ. ಅವಳಿಗೆ ಇದಷ್ಟು ಇಷ್ಟ ಆಗಲ್ಲ ಅಂತ ಅನಿಸುತ್ತೆ. ಅಪರೂಪಕ್ಕೆ ತಿನ್ಕೊತಾಳೆ. ಇವತ್ತು ಒಂದು ಸ್ವಲ್ಪ ತಿನ್ಕೊಂಡು ಪರವಾಗಿಲ್ಲ, ಬೆಟರ್ ಅಂತ ಹೇಳ್ಬೋದು.
ಇತ್ತೆ ನೋಡ ಎನ್ನ ತೋರಿಸು.
ಮಗಳು ಮೂತಿ ಮೂತಿ ನೋಡು.
ಮೂತಿ ನೋಡು. ಕಿಟ್ಟು ಚಾಂಗ್. ಬ್ರೇಕ್ಫಾಸ್ಟ್ ಅಂತೂ ಆಯಿತು ಒಂದು ಮಟ್ಟಿಗೆ. ನಾನು ಹೋಗಿ ಬ್ರೇಕ್ಫಾಸ್ಟ್ ಮಾಡ್ತೀನಿ.
ಇವಳು ಮಾತಾಡೋದು ನೋಡಿದ್ರೆ ಇವಳಿಗೆ ಬ್ರೇಕ್ಫಾಸ್ಟ್ ಆಗಿಲ್ಲ ಅಂತ ಅನಿಸ್ತಿದೆ. ಜೋರಾಗಿ ಮಾತಾಡು.
ನಿಜವಾಗ್ಲೂ ಆಗಿಲ್ಲ ನನಗೆ ಬ್ರೇಕ್ಫಾಸ್ಟು. ಸೊ ನಾನು ಹೋಗ್ಬಿಟ್ಟು ಬ್ರೇಕ್ಫಾಸ್ಟ್ ಮಾಡ್ತೀನಿ. ಅಪ್ಪ ಮಗಳು ಇಲ್ಲಿ ಏನಾದರೂ ಮಾಡ್ತಾ ಇರ್ತಾರೆ. ಆ್ಯಂಡ್ ನನಗೆ ಆಮೇಲೆ ತುಂಬ ಕೆಲಸ ಇದೆ ಬೇರೆ.
ನಾನು ಫುಲ್ ನೋಡ್ಕೊಳ್ಳೋದು ಮಗಳನ್ನು.
ನೀರೆಲ್ಲ ಅವತ್ತು ನೋಡಿ, ನಿಂಗೊಂದು ನೋಡಿ ಖಾಲಿ ಇದೆ, ಹಿಂಗೆ ಇತ್ತು ನೀರು. ಗಿಡಕ್ಕೆಲ್ಲ ನೀರು ಹಾಕ್ತಾಳೆ ನಮ್ಮ ಹುಡುಗಿ. ನೋಡಿ ನೋಡಿ ಗೈಸ್, ಎಲ್ಲೆಲ್ಲಿ ನೆಲಕ್ಕೆಲ್ಲ ಹಾಕ್ಬಿಡ್ತಾಳೆ, ಆಮೇಲೆ ಅವಳೆ ಜಾರಿ ಬೀಳ್ತಾಳೆ. ಆ ಥರ ಮಾಡಿ.
ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸಿ ನಾ ರೂಮ್ ಕ್ಲೀನ್ ಮಾಡಬೇಕು. ನೋಡಿ ರೂಮ್ ಹೆಂಗೆ ಮಾಡಿಟ್ಟಿದ್ದಾರೆ ಅಪ್ಪ ಮಗಳು ಇಬ್ಬರು ಸೇರ್ಕೊಂಡು. ನಾನು ಬ್ರೇಕ್ಫಾಸ್ಟ್ ಮಾಡಿ ಬರುವಷ್ಟರಲ್ಲಿ ಸಿಕ್ಕಾಪಟ್ಟೆ ಎಲ್ಲ ಹರಡ್ಬಿಟ್ಟಿದ್ದಾಳೆ. ಅದರಲ್ಲದೆ ಪೌಡ್ರ್ ಎಲ್ಲನೂ ನೆಲಕ್ಕೆ ಹಾಕಿ ಏನೆಲ್ಲ ಕಿತಾಪತಿ ಮಾಡಿದ್ದಾರೆ. ಅದೆಲ್ಲ ಕ್ಲೀನ್ ಮಾಡಿಸಿ ಪಾಪು ಸ್ನಾನ ಎಲ್ಲ ಆಗಿ ಅವಳು ನಿದ್ದೆ ಮಾಡಿದ್ಲು. ಇವತ್ತು ಅವಳು ಬೇಗ ಎದ್ದಿದ್ದರಿಂದ ಬೇಗ ನಿದ್ದೆ ಮಾಡಿದ್ಲು. ಇಲ್ಲ ಅಂತಂದರೆ ಅವಳು ಊಟ ಆದ ನಂತರನೇ ನಿದ್ದೆ ಮಾಡೋದು. ಇವತ್ತು ಬೇಗ ಎದ್ದ ಕಾರಣ ಸ್ವಲ್ಪ ಬೇಗ ನಿದ್ದೆ ಮಾಡಿದ್ಲು. ಸೊ ನಿದ್ದೆ ಆದ ನಂತರ ಇವಾಗ ಎದ್ದಾಗ ಪಪ್ಪಾಯ ಕಟ್ ಮಾಡಿದ್ರು. ಸೂಪ್ ಚೆನ್ನಾಗಿತ್ತು ಪಪ್ಪಾಯ ಅಂತೂ. ಊರು ಪಪ್ಪಾಯ ಇದು, ಕೆಂಪು ಕಲರ್ ಇರೋದಿಲ್ಲ, ಒಂದು ಸ್ವಲ್ಪ ಆರೆಂಜ್ ಕಲರ್ ಇರುತ್ತೆ. ಬಟ್ ಟೇಸ್ಟ್ ಆ್ಯಂಡ್ ಅದರೊಂದೊಂದು ಫ್ರೇಗ್ನೆನ್ಸ್ ಒಂದು ಸೂಪರಾಗಿರುತ್ತೆ. ಟೇಸ್ಟ್ ಕೂಡ ಅಷ್ಟೇ ಸಖತ್ತಾಗಿರುತ್ತೆ. ತುಂಬಾ ಹೆಲ್ತ್ ಬೆನಿಫಿಟ್ಸ್ ಇದೆ. ಮಕ್ಕಳಿಂದ ದೊಡ್ಡೋರವರೆಗೂ ಇದು ತುಂಬಾ ಒಳ್ಳೆಯದು ಅಂತ ಹೇಳ್ತಾರೆ. ಸರಿ ಅಂತಂದ್ಬಿಟ್ಟು ಪಾಪುಗೆ ಕೊಡೋಣ ಅಂತ ಅಂದು ಕಟ್ ಮಾಡ್ತಾಯಿದ್ದೀನಿ. ಆ್ಯಂಡ್ ಪಾಪುಗೆ ಕೂಡ ಲಾಸ್ಟ್ ಟೈಮ್ ಒಂದ್ಸರಿ ಕೊಟ್ಟಿದ್ದೆ, ಅವಳು ತಿಂದೇ ಇರಲಿಲ್ಲ ಆ ಸತಿ ಅಂತೂ. ಬಟ್ ಈ ಸತಿ ಆದರೂ ತಿಂತಾಳೇನೋ. ಟೇಸ್ಟ್ ಅಂತೂ ತುಂಬ ಚೆನ್ನಾಗಿತ್ತು, ಬಟ್ ಅವಳು ತಿಂತಾಳೋ ಏನೋ ನೋಡಬೇಕು. ಸಣ್ಣದಾಗಿ ಟೀ ಪೀಸ್ ಮಾಡಿ ಕೊಟ್ಟರೆ ಒಂದೊಂದು ಸರಿ ಅವಳಾಗೆ ಅವಳು ತಿಂತೀನಿ ಅಂತಾಳೆ, ಇಲ್ಲ ಅಂತಂದರೆ ತಿನ್ನೋದೇ ಇಲ್ಲ. ನೋಡೋಣ ಇವತ್ತೇನು ಮಾಡ್ತಾಳೆ ಅಂತ. ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ವ್ಲಾಗ್, ಒಂದು ಪುಟಾಣಿ ವ್ಲಾಗ್. ಈ ವ್ಲಾಗ್ ನಿಮಗೆ ಇಷ್ಟ ಆಗಿದೆ ಅಂತಂದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಸಿಗೋಣ ಇನ್ನೊಂದು ವಿಡಿಯೋದೊಂದಿಗೆ. ಅಲ್ಲಿ ತನಕ take care and bye. Thanks for watching.